ಇರ್ಬೇಕಾದ್ರೆ ಏನೇನಾಗಿದ್ರಿ ನಿಮ್ದು?
ಇದು ಕುಂಡಿ ಹರಿದ ಕೊಳ್ಳಿಗೆ ಬಂದೈತಿ.
ಕಾಳಿಗದು ಇಸ್ಕಾಡ್ಸಂಗಿಲ್ರಿ ಗೊಂಜಾಳ ಕನಿಕೆ. ಸಿಲಿಂಗ ಹಿಂದಿಂಗಾಲಿ ಎಕ್ಸೆಲ್ ಆಗಿದ್ರಿ, ಡೆಬ್ಬಿ ಎಕ್ಸೆಲ್ ಆಗಿದ್ರಿ. ಮೂರು ಟ್ರೇಲರ್ ಅಷ್ಟು ಕನಿಕಿ ಒಂದ ಟ್ರೇಲರ್ ಹಿಡ್ದೈತಿ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿನ್ ಟ್ರ್ಯಾಕ್ಟರ್ ಒಳಗಿ. ವಿಷಯ ಏನಪ್ಪಾ ಅಂದ್ರೆ ಇವತ್ತು ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಒಂದು ಸ್ವಲ್ಪ ಜಲ್ದಿ ಇದ್ರಿ. ಹಿಂದೆ ಟ್ರ್ಯಾಕ್ಟರ್ ಕಾಣಿಸ್ಬೋದು ನಿಮಗೆ ರೀ. ಸೋನಾಲಿಕ ಟ್ರ್ಯಾಕ್ಟರ್ ತೊಂದ್ರಿ ಇವತ್ತು ರೀ. ಆ ಗೊಂಜಾಳ ಕನಿಗಿ ತರ್ಲಾಕ್ ಹೊಂಟೀವ್ರಿ. ಆ ಕಾರಣಕ್ಕೆ ಹೋಗ್ರಿ. ಸಣ್ಣ ನಮಗೆ ಹಂಗೆ ಎಲ್ಲ ಒಂದು ಸ್ವಲ್ಪ ಮಳೆ ನೋಡದ್ರಿ, ನೋಡ್ಬೋದು ರೀ. ಬೆಳಗ್ಗೆ ಬೆಳಗ್ಗೆ ನೇಚರ್ ಎಷ್ಟು ಭಾರಿ ಇರ್ತೈತಿ ನೋಡ್ಬೋದು ನಮ್ಮ ಸೈಡ್ ರೀ. ಈಗ ಸದಾ ಎಲ್ಲ ಕಬ್ಬಿನ ಸೀಸನ್ದು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಇನ್ನು ಹಂಗೆ ಕಬ್ಬಿನ ಸೀಸನ್ ಐತ್ರಿ. ನಮ್ದೇನು ವರ್ಕ್ ಏನೈತ್ರಿ ಈಗ ಏನು ಎಲ್ಲಿ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ರೇಸಿಂಗ್ ಕನ್ಗಳು ಎಲ್ಲಿಲ್ಲ ಆಗ್ಯಾವ್ರಿ. ಆ ಕಾರಣಕ್ಕೆ ಒಂದು ಸ್ವಲ್ಪ ಏನೇನು ಹೊಲಂದು ಕೆಲಸಗಳು ಏನೇನಿದಾವ ನೋಡ್ರಿ, ಆ ಕೆಲಸಗಳು ಎಲ್ಲ ಮಾಡ್ಕೊಳ್ಳೋ ಸಲಂದ್ರಿ ಇವತ್ತ ಐತ್ರಿ, ನೋಡ್ಬೋದು ರೀ. ಇಲ್ರಿ ಸೋನಾಲಿಕ ಟ್ರ್ಯಾಕ್ಟರ್ ತೊಗೊಂಡು ಹೊಂಟೀವ್ರಿ ನಾವ್ರಿ. ನೋಡ್ಬೋದು, ಸೆವೆನ್ ಫಿಫ್ಟಿ ಆರ್ ಎಕ್ಸ್ ಐತಿ ನೋಡ್ಬೋದು ರೀ. ನೋಡ್ರಿ, ಫುಡ್ದು ಫುಲ್ ತಿಂಡಿದ ಮಾಡ್ಸ್ಯಾರಿ. ಈ ಟ್ರ್ಯಾಕ್ಟ್ರಿ ಎಮ್ ಎಚ್ ಪ್ಯಾಶಿಂಗ್ ಐತ್ರಿ. ನಾವು ಮಹಾರಾಷ್ಟ್ರ ಬೌಂಡ್ರಿ ಮ್ಯಾಗ ಬರ್ತೀವಲ್ರಿ, ಆ ಕಾರಣಕ್ಕೆ ರೀ ಈ ಕಡೆ ಸೈಡ್ ಎಲ್ಲ ಎಮ್ ಎಚ್ ಪ್ಯಾಶಿಂಗ್ ಇರ್ತಾವ ನೋಡ್ಬೋದು ನೋಡ್ರಿ. ಅಲ್ಲಿ ನೋಡ್ರಿ ನೋಡ್ರಿ ಎಲ್ಲ ಲುಚ್ಚುನ್ಗಿರಿ ಎಲ್ಲ ತೊಗೊಂದಿರಿ, ಹೇರೋದು ಎಲ್ಲ ರೀ. ಹಂಗೆ ಕೇಳ್ರಿ ಎಲ್ಲ ನಮ್ಮ ಮಾಮಗಳ್ರಿ, ನಮ್ಮ ಅಣ್ಣಗಳು ಎಲ್ಲ ಅದಾರಿ. ಮಾಮಾರಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇವತ್ತು ಗೊಂಜಾಳ ಕನ್ಗಿ ತರ ಹೊಂಟಿವ್ರಿ? ನಗ್ಬ್ಯಾಡ್ರಿ, ಬಲ್ಲ ಆಗದ ಬರ್ತೀರಿ ಹೇಳಿಲ್ಲ. ಓ ಮರಿ ಮಾಮ, ಮಾಮಾರಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಮಾಮಾರಿ ಮಾಮಾರಿ ಮಲಕರ ಅವ್ರದಾರ ನೋಡ್ರಿ. ಫುಲ್ ತಿಂಡಿ ಫುಲ್ ತಿಂಡಿ ಡ್ರೈವರ್ ಅದಾರ ಬಿಳೂರು ಊರಾಗ ರೀ. ಸೊ ಫೈನಲ್ ಈಗ ಹೊಂಟೀವ್ರಿ. ನೋಡ್ಬೋದ್ರಿ. ಹಂಗ ಒಂದ್ ಸ್ವಲ್ಪ ಈಗ ಒಂದ್ ಸ್ವಲ್ಪ ಬಿಸಿಲು ತಿರೋದ್ರಿ, ಮಳಿ ಅದು ಎಲ್ಲ ಈಗ ಒಂದ್ ಸ್ವಲ್ಪ ನಿಂತದ್ರಿ. ಆದ್ರೂ ಒಂದ್ ಸ್ವಲ್ಪ ಕಾಳು ಕಾಳು ಮಳಿ ಬರ್ಲಾತ್ರಿ. ಈಗ ಹೊಂಟೀವ್ರಿ. ನೇಚರ್ ಅಂದ್ರೆ ಅಗದಿ ಈಗ ಮಸ್ತ್ ಕಾಣಿಸ್ಲಾತ್ ನೋಡ್ರಿ. ಮುಂದ್ ಸೂರ್ಯ ಅದಾನ್ರಿ, ಭಾರಿ ಐತ್ರಿ. ಅವ ನಮ್ಮ ಆಕಾಶ್ ಮಾವ ನೋಡ್ರಿ. ಅವ. ಇವ ಬೀಳೂರಾಗ ಆಕಾಶ್ ಮಾಣಿ ಅಂತೇಳಿ ಹೆಸರು ಐತಿ ನೋಡ್ರಿ. ಇವ ಆಕಾಶ್ ನೀವು ಅಮ್ಮರ್ರಿ. ಹಾ ರೀ. ಫುಲ್ ಫುಲ್ ತಿಂಡಿ ಡ್ರೈವರ್ ಅದಾರ ನೋಡ್ರಿ ಒಟ್ಟಾರೆ. ಈಗ ಹೋಗೋಣ್ರಿ. ಈಗ ಸ್ಟಾರ್ಟ್ ಮಾಡೋಣ್ರಿ. ಅಲ್ಲಿ ಹೋಗಿ ವರ್ಕ್ ಎಲ್ಲ ಸ್ಟಾರ್ಟ್ ಮಾಡ್ತೀವ್ರಿ. ಅಲ್ಲಿ ಹೋಗಿ ಸಿಗ್ತೇವ್ರಿ ನಿಮಗೆ. ಸೊ ಫೈನಲ್ ರೀ, ಇದ ಗೊಂಜಾಳ ಐತಿ ನೋಡ್ರಿ. ಗೊಂಜಾಳ ಕಣಿಕಿ ಇದ ಹೆರಾರ್ದೇವ್ರಿ. ಅಲ್ಲಿ ಟ್ರ್ಯಾಕ್ಟರ್ ಐತ್ರಿ. ಒಂದ್ ಸ್ವಲ್ಪ ಬಾಂಬು ಕೊಳಂಬಿದಾವ್ರಿ, ಅದಕ್ಕೆ ನಾವು ತರ್ಲಾಕ್ ಹೊಂಟೇವ್ರಿ ಈಗ. ಓ ಚಪ್ಪ ಚಪ್ಪಲ್ ಹರ್ಯಾಂಗ ಕಾಣಿಸ್ತಾವ್ರಿ. ಅಟ್ಟು ಕರಿ ಮಣ್ಣು ಐತ್ರಿ, ಚಪ್ಪಲ್ ಅದು ಹರಿದ ಹೋದಾವ ನೋಡ್ರಿ. ಏನು ಇಂಥಾರ ಎಲ್ಲರ ಟ್ರ್ಯಾಕ್ಟರ್ದು ಸಿಕ್ಕೊಂಡ್ರೆ ಮುಗಿದು ಹೋದು ನೋಡ್ರಿ. ಇದು ಏನಾಗೈತಿ ಹೇಳೇನ್ರಿ ಮಳಿ ರೀ, ಒಂದು ಸ್ವಲ್ಪ ಸುಂಕ್ರ ಮ್ಯಾಗ ಅಷ್ಟೇ ಆಗೈತ್ರಿ, ಸುಂಕ್ರ ಕಾಲಿಗೆ ಅಷ್ಟೇ ಹತ್ತತ್ರಿ ಅದು ಮನೆ ತೆಳಗೋದು ಎಲ್ಲ ಒಣಗೈತ್ರಿ. ನಾ ಮತ್ತು ರೀ ಅಮರ್ ಹೊಂಟೇವ್ರಿ. ಫೈನಲ್ ಜವಾರಿ ತೊಗೊಂಡು ಹೊಂಟೇವ್ರಿ. ಬಿಸಿಲು ಬೀಳತ್ ನೋಡ್ಬೋದ್ರಿ, ಬಿಸಿಲು ಬೀಳತ್ರಿ. ಈಗ ಇನ್ನು ಸ್ಟಾರ್ಟ್ ಮಾಡ್ತೀವಿ ನೋಡ್ರಿ ಕನ್ಕಿ ಹೇರ್ಲಾಕ. ಕನ್ಕಿ ಹೇರ್ಲಾಕ ಸ್ಟಾರ್ಟ್ ಮಾಡ್ತೀವಿ ರೀ. ನೋಡ್ರಿ ಅಲ್ಲೆಲ್ಲ ಬಾಂಬುದು ಎಲ್ಲ ಹಾಕ್ಲತ್ತೀವಿ ರೀ. ಇವ ನಮ್ಮ ಸಣ್ಣ ಮಾಮ ರೀ, ಅಲ್ಲಿ ಇವ ದೊಡ್ಡ ಮಾಮರ್ ಮಾಮ ರೀ. ಈಗೆಲ್ಲ ನಮ್ಮ ಮಾಮಗಳು ಅದಾರ ಇಲ್ಲಿ ಎಲ್ಲ ರೀ. ಮಾಮ ನೋಡ್ರಿ ಇಲ್ಲಿ. ಮಾಮ ಎಲ್ಲಿ ಹೊಂಟ್ರಿ? ಇವ ಮಾಡ್ರನ್ ಶೇತ್ಗರಿ ನೋಡ್ರಿ, ಮಾಸ್ಕ್ ಪೀಸ್ ಹಾಕೊಂಡ್ರಿ. ನಾ ಏನು ಟಾವೆಲ್ ಹಾಕೊಂಡ್ ನೋಡ್ರಿ, ನಾ ಗೌಟಿ ರೀ, ಫುಲ್ ತಿಂಡಿ ಶೇತ್ಗರಿ ನಾ ರೀ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಫುಲ್ ತಿಂಡಿ ಡ್ರೈವರ್ ಇನ್ನು ಟ್ರ್ಯಾಕ್ಟರ್ ಸ್ಟಾರ್ಟ್ ಮಾಡ್ತಾರೋ ತೋ ಡ್ರೈವರ್ ನಾಚ್ಲತ್ತಾರು. ಸೊ ಫೈನಲಿ ನೋಡ್ಬೋದ್ರಿ ಕಣ್ಕಿದು ಎಲ್ಲ ಇಷ್ಟು ಹೇರಿವ್ರಿ. ಈಗ ಒಂದು ಎರಡು ತಾಸ್ದಾಗ ಇಷ್ಟು ಹೇರಿ ನೋಡ್ರಿಲ್ಲ. ಭಾಳ ಅಂದ್ರೆ ಭಾಳ ಕಣಿಕ್ ತುಂಬೈತ್ರಿ ಅದು. ಮೊಬೈಲ್ದಾಗ ಕಮ್ಮಿ ಅನ್ಸ್ತೈತಿ ಖರೆ ರೀ, ಭಾಳ ಅಂದ್ರೆ ಭಾಳ ಕಣಿಕ್ ಐತ್ರಿ. ಎರಡು ಟ್ರೇಲರ್ದಾಗ ಎಷ್ಟು ಕಣಿಕ್ ಐತಿ ನೋಡ್ರಿ, ಅಷ್ಟು ಒಂದೇ ಟ್ರೇಲರ್ದಾಗ ಐತ್ರಿ ಅದು. ಎರಡು ಟ್ರೇಲರ್ದಾಗ ಎಷ್ಟು ಹಿಡಿಸ್ತೈತಿ ನೋಡ್ರಿ, ಅಷ್ಟು ಒಂದೇ ಟ್ರೇಲರ್ದಾಗ ಹೇರಿವ್ರಿ ನೋಡ್ರಿ. ಭಾಳ ಅಂದ್ರೆ ಭಾಳ ಟೆಕ್ನಿಕ್ ಅದಾವ್ರಿ ನಮ್ಮ ಕಡೆ, ಭಾಳ ಟೆಕ್ನಿಕ್ಲಿ ಹೇರಿವ್ರಿ. ಈಗ ಭಾಳ ಅಂದ್ರೆ ಭಾಳ ಟೆಕ್ನಿಕ್ಲಿ ಹೇರ್ಲತ್ತೀವ್ರಿ ನೋಡ್ರಿ. ಈ ರೀತಿ ಐತಿ ನೋಡ್ರಿ. ಅಲ್ಲಿ ಅಶೋಕನ್ ಅದಾರ ನೋಡ್ರಿ, ಟ್ರ್ಯಾಕ್ಟರ್ ಮಾಲಕ್ರ ಅದಾರಿ, ಇವ್ರು ನಮ್ಮ ಮಾಮ ರೀ. ಎರಡು ಟ್ರೇಲರ್ದಾಗ ಎಷ್ಟು ಹಿರ್ದಾರ ನೋಡ್ರಿ, ಅಷ್ಟು ಒಂದೇ ಟ್ರೇಲರ್ ಹೇಳಾರ. ಭಾಳ ಅಂದ್ರೆ ಭಾಳ ಐತ್ರಿ ಇದು ಕಣಿಕ್ ರೀ. ಅಂತ ಈ ಈ ಸೈಡ್ ಹೆಂಗೆ ಸಿಸ್ಟಮ್ ಅಂದ್ರೆ ರೀ ನೋಡ್ಬೋದು ರೀ. ಕಣಿಕಿ ಮ್ಯಾಗ ಹೋಗೋಣ ರೀ, ಇದು ಡ್ರಿಪ್ ಸಿಸ್ಟಮ್ ಐತಿ ನೋಡ್ರಿ. ಈ ರೀತಿ ಹಿಂಗೆ ಡ್ರಿಪ್ ಕಟ್ಟಿ ಕಟ್ರಿ ವೈ ಸಿಸ್ಟಮ್ ಏ ಏನ್ ಮಾಡ್ತೇವ ನೋಡ್ರಿ. ಈ ರೀತಿ ರೀ ಈ ಸಿಸ್ಟಮ್ ಈ ಸಿಸ್ಟಮ್ಲೇ ಕಟ್ಟಿ ಒಗಿಲತ್ತಾರ ನೋಡ್ರಿ ಅಣ್ಣನ ರೀ. ಆ ರೀತಿ ಅಷ್ಟು ಹೇರ್ಲಕ್ಕ ಅನುಕೂಲ ಆದ್ರಿ. ಯಾಕಂದ್ರೆ ಹಿಂಗೆ ಒಗಿಲಾಕ ಮಾಡ್ಲಾಕ ಗಾಳಿಗದು ಇಸ್ಕಾಡ್ಸಂಗಿಲ್ಲ ರೀ ಗೊಂಜಾಳ ಕಣಿಕೆ ಅಂತ. ಲುಚ್ಚುನ್ಕಿ ಏರುದು ಇಳಿದ್ನಾಗ ರೀ ರಗಡ್ ಮಂದಿ ಕಾಲ ಕೈಯ ಮುರ್ಕೊಂಡವ್ರ ರಗಡ್ ಮಂದಿ ಅದಾರ್ರಿ. ಆ ಕಾರಣಕ್ಕೆ ರೀ ಇದೇನೈತಿ ನೋಡ್ರಿ, ಅಗ್ರಿ ಒಂದು ಬೆಸ್ಟ್ ಅಂತ ಹೇಳ್ಬೋದು ರೀ ಈ ಐಡಿಯಾ ರೀ. ನೀವು ಯಾರು ಹೇರೋದ್ರೆ ಹಿಂಗೊಮ್ಮೆ ಹೇರಿ ಟ್ರೈ ಮಾಡ್ಬೋದು ರೀ. ಇವು ಡ್ರಿಪ್ ಇರ್ತಾವ ನೋಡ್ರಿ, ಆಗಿಂದಾಗ ಒಂದು ಹೋರಿ ಹಾಕೋದ್ರಿ, ಮತ್ತು ಗಸಕ್ನ ಅಲ್ಲಿ ಹೋಗಿ ಮ್ಯಾಗ ಗಸಕ್ನ ಉಚ್ತಾರೆ, ಮತ್ತು ಅವ ಡ್ರಿಪ್ ಈ ಕಡೆ ಅಂತಂದ್ರೆ ಈ ಕಟ್ತಾರೆ ನೋಡ್ಬೋದು ರೀ. ಅಂದ್ರೆ ಅಗದಿ ಸ್ಪೀಡ್ ಆತ್ರಿ ಇದು ವರ್ಕ್ ರೀ. ಇದು ಅಷ್ಟೇ ವಿಚಾರ ಮಾಡಿರಿ, ಅಷ್ಟೇ ಒಂದು ಎರಡು ತಾಸ್ದಾಗ ಲೋಡ ಆಗಿಬಿಟ್ಟೈತಿ ನೋಡ್ರಿ. ಎರಡು ತಾಸ್ದಾಗ ರೀ ಲೋಡ ಆಗಿಬಿಟ್ಟೈತಿ ರೀ ಇಷ್ಟು ನೋಡ್ಬೋದು ನೋಡ್ರಿ. ಈ ರೀತಿ ನಡದ್ರಿ.
ಸೊ ಫೈನಲಿ ಎಲ್ಲ ಕಣಿಕೆ ಇರೋದು ಮುಗೀತು ನೋಡ್ರಿ. ಅವಷ್ಟು ಹೇರ ಇಶ್ ಈ ಪರಿ ಹಿಡ್ದೈತಿ ನೋಡ್ರಿ. ಮೂರು ಟ್ರೇಲರ್ ಅಷ್ಟು ಕಣಿಕೆ ಒಂದೇ ಟ್ರೇಲರ್ ಹಿಡ್ದೈತಿ ನೋಡ್ರಿ. ಎಲ್ಲ ಫುಲ್ ತಿಂಡಿ ಎಲ್ಲ ಹೇರ್ಯಾರಿ ನೋಡ್ರಿ. ಎಲ್ಲ ಇವು ತಿಂಡಿ ಯೋಧರ್ ನೋಡ್ರಿ ಇವರೆಲ್ಲ ನೋಡ್ರಿ. ಅಷ್ಟೆಲ್ಲ ಐತಿ ನೋಡ್ರಿ. ಇದು ಮಿನಿಮಮ್ ಇಲ್ಲ ಅಂದ್ರೆ ಬನ್ರಿ ಒಂದು ದೀಡ್ ಎಕರ್ ಆಗಷ್ಟ್ರಿ. ಈಗ ಸದ್ಯ ಹಿಡ್ಸಿದ್ರಿ ಕಣಿಗೆ ರೀ. ಒಂದೂವರೆ ಎಕರ್ ಆಗಷ್ಟ್ರಿ ಕಣಿಗೆ ಹಿರಿಯೂರಿ ನೋಡ್ರಿ. ಭಾಳ ಅಂದ್ರೆ ಭಾಳ ಹೆವಿಲೆ ತುಂಬಿದ್ರಿ ಟ್ರೇಲರ್ ರೀ. ಇನ್ನು ಮನಿ ತಕ ಹೋಗು ಸಿಸ್ಟಮ್ ಹೆಂಗೆ ಏನೇನು ಅಂತ ಹೇಳ್ರಿ ಎಲ್ಲ ತೋರ್ಸನ್ರಿ. ಇವರೆಲ್ಲ ತಿಂಡಿ ಯೋಧರ್ ಅದಾರ ನೋಡ್ರಿ. ನಮ್ಮ ಮಾಮಗಳ್ರಿ ಎಲ್ಲ ಫುಲ್ ತಿಂಡಿ ತಿಂಡಿ ಯೋಧರ್ ಅದಾರ್ರಿ, ನೋಡ್ಬೋದು ನೋಡ್ರಿ.
ಹೋದ್ರಿ ಹಿಂಗ್ ತಗೊಂಡ್ ಹಿಂಗ್ ಹಾಕೋದ್ರಿ ಇವ್ರಿಗೆ.
ಅಲ್ಲಿ ತಿಂಡಿ ಡ್ರೈವರ್ಗಳದಾರ್ರಿ, ಅಲ್ಲಿ ತಿಂಡಿಲೆ ಹೇರ್ಲದಾರ ನೋಡ್ರಿ ಕಾಕಾಗಳ್ರಿ. ಒಟ್ಟ ಫುಲ್ ತಿಂಡಿಲೆ ಹೇರ್ಯಾರಿ ನೋಡ್ಬೋದ್ರಿ. ಈಗ ಫೈನಲಿ ಹಗ್ಗ ಹಾಕೋಸಲ್ ಬಂದ್ರಿ. ಹಗ್ಗ ಏನಂತೀರಿ ನೀವು? ಆಕಾಶ್ ಮಾಮ ನೋಡ್ರಿ, ಬಾಹುಬಲಿ ಒಳಗೆ ಹೆಂಗ ಹಗ್ಗ ಜಗ್ತಾರ ನೋಡ್ರಿ, ಹೆಂಗ ಜಗ್ಲತ್ತಾರ ನೋಡ್ರಿ, ಒಗದ್ ಹೋದ್ ನೋಡ್ರಿ. ಬಾಹುಬಲಿ ಹಗ್ಗ ಐತ್ರಿ. ಟ್ರ್ಯಾಕ್ಟರ್ ಕಟ್ರಪ್ಪ ನಾಟ್ರ ಜಗ್ಗ ಅಷ್ಟ ತಿಂಡಿನ ಐತ್ರಿ ಇವ ಆಕಾಶ್ ಮಾಮ ನೋಡ್ರಿ. ಇವ ಬೀಳೂರ ಆಕಾಶ್ ಮಾಳಿ ನೋಡ್ರಿ ಇವ. ಏನ್ ಹೇಳಕ್ ಇಷ್ಟಪಡ್ತೀರಿ? ಟ್ರಾಕ್ಟರ್ ಡ್ರೈವರ್ಗಳ ಮಾಲಕರ ಸೀಲಿಂಗ್ ತೊಗೊಂಡ್ರ ಇಂಥ ಸೀಲಿಂಗ್ ತೊಗೋಬೇಕು ನೋಡ್ರಿ. ಹೆಂಗೈತಿ ನೋಡ್ರಿ ಫಸ್ಟ್ ಸೀಲಿಂಗ. ಹಿಂದಿಂಗಾಲಿ ಎಕ್ಸೆಲ್ ಆಗಿದ್ರಿ, ಡೆಬ್ಬಿ ಎಕ್ಸೆಲ್ ಆಗಿದ್ರಿ. ಆ ಪರಿ ಐತಿ ನೋಡ್ರಿ ಸೀಲಿಂಗ್ ರೀ. ಆ ಪರಿ ಸೀಲಿಂಗ್ ಐತಿ ನೋಡ್ರಲ್ಲ. ಇಂಥ ಸೀಲಿಂಗ್ ಎಲ್ಲಿ ನೋಡಿಲ್ಲ ನೋಡ್ರಿ. ಈ ಸೈಡ್ ರೀ ಡೆಬ್ಬಿ ಹೆಂಗ ಸೀಲಿಂಗ್ ಹೆಂಗ ಹಾಕ್ತಾರ ನೋಡ್ಬೋದು ನೋಡ್ರಿ. ಇವ್ರು ಅದಾರ ನೋಡ್ರಿ ಮಾಲಕರಿ. ಇಷ್ಟು ಹೆವಿ ಸೀಲಿಂಗ್ ತೊಗೊಂಡಾರ ನೋಡ್ರಿ. ಅನ್ಸು ಮಡಿಗೆ ನಾ ಆಸ್ಪಾಸ್ ಇಷ್ಟ ಎಲ್ಲಾ ಕಡೆ ಟ್ರ್ಯಾಕ್ಟರ್ಗೊಳಗ ಸೀಲಿಂಗ್ ನೋಡಿ ಖರೆ, ಇಷ್ಟು ಹೆವಿ ಸೀಲಿಂಗ್ ಎಲ್ಲಿ ಇಲ್ಲ ರೀ. ಇದು ಎಷ್ಟು ಸೀಲಿಂಗ್ ಎಷ್ಟು ಕೊಟ್ರಿ?
ಪಾಂಚ್ ಹಜಾರ್.
ಐದು ಸಾವಿರ ರೂಪಾಯಿ ನುಸ್ತ ಸೀಲಿಂಗ್ ಸೀಲಿಂಗ್ ಐತಿ ನೋಡ್ರಿಪ್ಪ. ಅದಕ್ಕ ಅನ್ನೋದ್ರಿಪ್ಪ ತಿಂಡಿ ಅಂದ್ರ ಇದಕ್ಕ ಅನ್ನೋದ್ರಿಪ್ಪ.
ನಿಮ್ಮ ತಿಂಡಿಲ್ಲ ಭಾಳ ಐತಿ ಕಾಣ್ತೈತ್ರಿ.
ಆ ಆಕಾಶ್ ಮಾಡಿ ನೋಡ್ರಿ, ಒಂದ್ ಯಾನ್ ಎಟ್ ಎಟ್ರ ತಿಂಡಿ ಇರ್ಬೋದು ನೋಡ್ರಿ. ಗಸಕ್ಕನ ಮಾಸಕ್ಕೋತಾನ. ಹಾ, ಗಸಕ್ಕನ ಮಾಸಕೋತಿ ಕುಸ ಏ ಕುಸ ಬೋಲಿ. ಹಂಗರಿ ಯುವ ರೈತರಾದ ನಮ್ಮ ಅಮರ್ ಮಾಳಿ ಅವ್ರು ಅದಾರಿ. ಅಮರ್ ಮಾಮಾರಿ, ಈಗ ನೀವು ಟೋಟಲ್ ಇದು ಇಷ್ಟು ಕಣಿಕೆ ಇರ್ಬೇಕಾದ್ರೆ ಏನೇನ್ ಆಗಿದ್ರಿ ನಿಮ್ದು?
ಇದು ಕುಂಡಿ ಹರಿದ ಕೊಳ್ಳಿಗೆ ಬಂದೈತ್ರಿ.
ಹಾ ರೀ.
ಸದ್ಯ ಹಿಂದೆ ಬರ್ರಿ ಸರ.
ಈ ರೀತಿ ಮಾಡ್ಯಾರಿ. ಈಗ ಸೀಲಿಂಗ್ ಅದೆಲ್ಲ ಹಾಕ್ತಾರ ನೋಡಿ.
ನಿಂದು ತಿಂಡಿದ್ರ ಬಾಯಿ.
ಟೈಟ್ ಹೆಂಗಾತ್ ನೋಡ್ರಲೆ.
ಸೀಲಿಂಗ್ ನೋಡ್ಬೋದ್ರಿ ಎಷ್ಟು ಹೆವಿ ಐತ್ರಿ. ಬ್ಯಾರೆ ಯಾವ್ರಿ ಸೀಲಿಂಗ್ದು ಆದ್ರೆ ಹಿಂಕ ಹರಿದ್ ಕೊಳ್ಳಿಗೆ ಬೀಳ್ತೈತಿ. ಫೈನಲ್ ನೋಡ್ಬೋದ್ರಿ ಕನಿಕ್ ಎಷ್ಟು ಹೆವಿ ಐತಿ ನೋಡ್ರಲ್ಲ. ಬೀಳೋದ ಕಮ್ಮಿ ಅನ್ಸ್ಬೋದು ಖರೆ ರೀ, ಎಲ್ರ ರಿಯಲ್ ನೋಡ್ರಿ ಭಾಳ ಕೆಟ್ಟ ಐತ್ರಿ.
ಇದು ಯಾವತ್ತು ಮ್ಯಾಗ ಹೊತ್ತಿರ್ತೈತೆ, ಆ ಕಡೆ ಗಚ್ಚ ಆಗ್ಬೇಕು, ಸರಿ ಬಾರದು. ನೋಡಲ್ ಬಬ್ಲಿ ಹೆಂಗ್ ಹೊಳಸ್ತಾರ ಅವ್ರು ನೋಡಿ ಹೆಂಗ್. ಬೀಳಂಗಿಲ್ಲ ಹಂಗೇನ. ಅಕ್ಕಿನ ಗಾರೆ ಹಾಕ್ಕೊಂಡು ಬೀಳಂಗಿಲ್ಲ ಕರೆ.
ಏ, ಬಿತ್ತು, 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 ಬಿತ್ತು.
ಇನ್ನೊಮ್ಮೆ ಗಾಡಿ ಸಾಕು ಬರೋದು. ಹಂಗ ಗಾಡಿ ಹಂಗೋಲಿ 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 ಹೊಡ್ಕೊ ಹೊಡಿ ಹೊಡ್ಕೊ ಹೊಡಿ. ಹೊಡಿ ಕಡೆ.
ಯಪ್ಪೋ ಅಮ್ರ.
ಹೊಡ್ಕೊ, ಈ ಕಡೆ ಹೊಡ್ಕೊ, ಈ ಕಡೆ ಹೊಡ್ಕೊ, ಈ ಕಡೆ ಹೊಡ್ಕೊ, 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 ಏ ಹೋಮ್ ಪ್ಲಾನ್ ಸಕ್ಸಸ್. ಹೊಡ್ಕೊ ಹೊಡ್ಕೊ. ಡ್ರೈವರ್ ಪಕ್ಕಾಗೆಲ್ಲ ಸ್ಟೇಟ್ ಹೋಲೆ ಹೋಲ್ ಸ್ಟೇಟ್ ಹೊಡಿಬೇಡ ನಾ ಹೋಲ್ ಸ್ಟೇಟ್ ಸ್ಟೇಟ್ ಹೋಲೆ ಸ್ಟೇಟ್ ಹೋಲೆ.
ಸೊ ಫೈನಲ್ ರೀ ಎಲ್ಲ ಹಿರಿದು ಎಲ್ಲ ಐತ್ರಿ. ಈಗ ಅಲ್ಲೊಂದು ಟ್ರ್ಯಾಕ್ಟರ್ ಬರ್ಲಾತ್ ನೋಡ್ರಿ, ಅದು ಸೋನಾಲಿಕನ ಐತ್ರಿ. ಅಲ್ಲೊಂದು ಟ್ರ್ಯಾಕ್ಟರ್ ಬರ್ಲಾತ್ರಿ. ಈಗ ಇದೊಂದು ಟ್ರ್ಯಾಕ್ಟರ್ ಹೇರಿವ್ರಿ, ಎರಡು ಸೋನಾಲಿಕನ ಅದಾವ್ರಿ. ಬರ್ರಿ ನೋಡ್ರಿ, ಬತ್ ನೋಡ್ರಿ, ಇದು ಸೋನಾಲಿಕನ ಐತಿ ನೋಡ್ರಿ. ಇದು ಸಗಡ್ ಕನಿಕಿ ಹೇರ್ಯಾರಿ, ಇದು ಸಗಡ್ ಕನಿಕಿ ಹೇರ್ಯಾರಿ. ಎರಡು ಟ್ರ್ಯಾಕ್ಟರ್ಗಳು ನೋಡ್ರಿ ಜೋ. ಸೊ ಫೈನಲ್ ರೀ ಬೀಳಾದ್ ನೋ ಓ ಆಯ್ತು ನೋಡ್ರಿ, ಈ ರೀತಿ ಎಲ್ಲ ಕನಿಗೆ ತಂದಿರಿ, ಅದಷ್ಟೆಲ್ಲ ಏನು ಬೀಳದ್ರಿ. ಈ ಲಾಗ್ ನಿಮ್ಗೆ ಎಲ್ಲರಿಗೂ ಇಷ್ಟ ಇದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಮುಂದಿನ ಸಿಗ್ತೀನಿ ರೀ. ಜೈ ರೀ, ಜೈ ಉತ್ತರ ಕರ್ನಾಟಕ.